ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 41:37ರಿಂದ 40ನೇ ವಚನ ಧ್ಯಾನ ಮಾಡೋಣ. ಬುದ್ಧಿ ವಿವೇಕಗಳುಳ್ಳ ಪುರುಷನು ಯಾವನೂ ಇಲ್ಲ. ಇದು ಫರೋಹ ಹೇಳಿದಂತ ಮಾತು. ಓದ್ಕೊಳ್ಳೋಣ. ಆ ಮಾತು ಫರೋಹನಿಗೂ ಅವನ ಪರಿವಾರದವರಿಗೂ ಒಳ್ಳೆಯದಾಗಿ ತೋಚಿದ್ದರಿಂದ ಫರೋಹನು ತನ್ನ ಪರಿವಾರದವರಿಗೆ, ಈತನಲ್ಲಿ ದೇವರ ಆತ್ಮ ಉಂಟಲ್ಲ, ಈತನಿಗಿಂತ ಯೋಗ್ಯನಾದ ಪುರುಷನು ನಮಗೆ ಸಿಕ್ಕಾನೆ ಎಂದು ಹೇಳಿ ಯೋಸೇಫನಿಗೆ, ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನಗೆ ಸಮಾನನಾದ ಬುದ್ಧಿ ವಿವೇಕಗಳುಳ್ಳ ಪುರುಷನು ಯಾವನೂ ಇಲ್ಲ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರ್ಬೇಕು. ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು. ಸಿಂಹಾಸನದ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನಾಗಿರ್ವೇನು ಎಂದು ಹೇಳಿದನು. ಇಲ್ಲಿ ಯೋಸೇಫನ್ ತನ್ನ ಕೆಲಸ ಬೇಕೇ ಬೇಕಂತ ಒತ್ತಾಯ ಮಾಡಲಿಲ್ಲ. ಆದರೆ ಅವನಲ್ಲಿದ್ದಂಥ ಆತ್ಮವನ್ನ, ದೇವರ ಆತ್ಮವನ್ನ ಯಾರು ನೋಡ್ತಾರೆ? ಅನ್ಯ ಫರೋಹವನು ನೋಡ್ತಾರೆ. ದೇವರಾತ್ಮನು ಎಂಥ ವ್ಯತ್ಯಾಸವುಳ್ಳ, ಯಾರು ಮಾಡದೇ ಇರೋಂಥ ಕಾರ್ಯವನ್ನ ಮಾಡ್ತಾರೆ ಎಂಬುದಾಗಿ ಫರೋಹ ತಿಳ್ಕೊಳ್ತಾನೆ. ಪ್ರಿಯರೇ, ನಮ್ಮನ್ನೆಲ್ಲ ದೇವರು ಅನ್ಯರ ಮಧ್ಯದಲ್ಲಿ ಯಾಕೆ ಇಟ್ಟಿದ್ದಾರೆ ಗೊತ್ತಾ? ಅನ್ಯರು ಅವರೆಂಥ ದೊಡ್ಡವರೇ ಆಗಿರ್ಬೋದು, ನೀನೊಬ್ಬನೇ ಕ್ರೈಸ್ತರು, ನೀನೊಬ್ಬಳೇ ಕ್ರೈಸ್ತರು, ಬೇರೆ ಎಲ್ಲರಿಗಿಂತಲೂ ನೀನು ವ್ಯತ್ಯಾಸವುಳ್ಳ ವ್ಯಕ್ತಿ ಆಗಿರ್ಬೇಕು. ಇಲ್ಲಿ ಫರೋಹ ಅವನ ಪರಿವಾರದವರಿಗೆ ಆ ಒಂದು ವ್ಯತ್ಯಾಸ ಗೊತ್ತಾಗ್ತದೆ. ಮಂತ್ರವಾದಿಗಳು, ಜೋಯಿಸರು ಮತ್ತೆ ಅವನ ಹತ್ರ ಇದ್ದಂತ ಎಲ್ಲಾ ಮಂತ್ರಿಗಳಿಗಿಂತಲೂ ಯೋಸೇಫನಲ್ಲಿ ಇದ್ದಂತ ಒಂದು ದೇವರಾತ್ಮನ ಗುಣ, ತಗ್ಗಿಸಿಕೊಳ್ಳುವಿಕೆ. ಫರೋಹನಿಗೆ ಕಂಡೆಮ್ ಮಾಡಿ ಮಾತನಾಡ್ಲಿಲ್ಲ. ಮಾತ್ರವಲ್ಲದೆ ದೇವರ ಮೆಸೇಜ್ ಅನ್ನ ಯಾವ ರೀತಿ ಅವನು ತಿಳಿಸ್ಬೇಕು ಎಂಬುದಾಗಿ ಅವನು ಕಲಿತಾನೆ. ಅದನ್ನೆಲ್ಲ ಅವನು ನೋಡಿದಾಗ ಫರೋಹ ಹೇಳ್ತಾನೆ, ನೋಡಪ್ಪ, ಸಿಂಹಾಸನ ಹೊರತಾಗಿ ನೀನೇ ಸರ್ವಾಧಿಕಾರಿ ಆಗಿರ್ಬೇಕೆಂಬುದಾಗಿ ಅವನು ಹೇಳಿ ಅವನಿಗೆ ಪೊಸಿಷನ್ ಕೊಡ್ತಾನೆ. ಪ್ರಿಯರೇ, ಕೆಲಸ ಇಲ್ವಾ? ಮಾತ್ರವಲ್ಲದೆ ಕೆಲಸದಲ್ಲಿ ನೀವು ಮೇಲಕ್ಕೆ ಬರ್ತಾ ಇಲ್ವಾ? ಪ್ರಮೋಷನ್ ಇಲ್ವಾ? ನಿಮ್ಮಲ್ಲಿ ದೇವರಾತ್ಮ ಇದ್ದಾರಾ? ದೇವರಾತ್ಮನಿಗೆ ಅನುಗುಣವಾಗಿ ನೀವು ನಡೀತಾ ಇದ್ದೀರಾ? ನಡೀರಿ. ಆಗ ಯಾರು ನಿಮ್ಮ ಜೀವಮಾನದಲ್ಲಿ ದೇವರಿಟ್ಟಿರುವಂತ ಉದ್ದೇಶವನ್ನ ತಡೆ ಮಾಡೋದಿಲ್ಲ. ಖಂಡಿತವಾಗಿ ಉದ್ದೇಶ ನೆರವೇರ್ತದೆ. ಯೋಸೇಫನ್ ಜೀವಿತ ನೋಡ್ರಿ, ಅವನಿಗೆ 17 ವಯಸ್ಸಿನಲ್ಲಿ ಕನಸು ಕೊಟ್ಟಿದ್ದು ಈಗ ನೆರವೇರ್ತಾ ಇದೆ. ಈಗ ಅವನು ಸರ್ವಾಧಿಕಾರಿ ಆದ.
ಪ್ರಿಯ ದೇವರ ಮಕ್ಕಳೇ, ಸೈತಾನ್ ಮೇಲೆ ಹಾಕ್ಬೇಡ್ರಿ ಎಲ್ಲಾನು ಬೇರೆಯವ್ರ ಮೇಲೂ ಹಾಕ್ಬೇಡಿ. ಕೆಲವು ವೇಳೆ ನಮ್ಮದೇ ತಪ್ಪಿರ್ತದೆ. ಆ ಒಂದು ನಮ್ಮ ತಪ್ಪನ್ನು ತಿಳಿದುಕೊಂಡು ನಾವು ಮೃದುವಾಗಿ ಎಲ್ಲೆಲ್ಲಿ ದೇವರಾತ್ಮನ ಯಾವ ರೀತಿ ನಡೆಸ್ತಾರೋ ಆ ರೀತಿ ವಿವೇಕಿಗಳು ಉಳ್ಳವರಾಗಿ ನಡೆಯೋಣ. ಕರ್ತನು ಖಂಡಿತವಾಗಿ ನಮ್ಮನ್ನ ಮೇಲಕ್ಕೆತ್ತರೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರು, ನಿಮ್ಮ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅನೇಕ ವೇಳೆ ನಾವು ಒರಟುಳ್ಳವರಾಗಿ ನಾವು ಹೇಳಬೇಕಂತ ಸತ್ಯವನ್ನ ದೇವರೇ ಒಂದು ತೀರ್ಪಾಗಿ ನಾವು ನುಡಿತೇವೆ. ಆ ರೀತಿ ಇರದೆ ದೇವರಾತ್ಮನಿಗೆ ಅನುಗುಣವಾಗಿ ದೇವರು ಗೊತ್ತಿಲ್ಲದೆ ಇರುವಂತ ಜನರಿಗೆ ಪವಿತ್ರಾತ್ಮನ ಒಂದು ದೇವರೇ ಗೌರವದಿಂದ ಶಕ್ತಿಯಿಂದ ಮಾತನಾಡುವಾಗ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನನು ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.